ಅಮ್ಮ ಅಮ್ಮ ಪೊಂಗಾಲಿ ಮೂಗ. ನನ್ನ ಜೊತೆ ನೀವು ನೋಡ್ಕೊಂಡ್ ಬರ್ರಿ. ಕಸ ಉಗಿ.
ಹ್ಞೂ ಸರು.
ಚಲೋ. Hi friends, good morning. ಎಲ್ಲರೂ ಹೆಂಗಿದ್ದೀರಿ? ನಾವು ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ವ್ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಈಗ ನೋಡ್ರಪ್ಪ, ಈಗಾಗಲೇ ನಶಿನಾಗ ಟೈಮ್ ನೋಡಿಲ್ಲ, ಮನ್ಕೆ ಎದ್ದಾರ ಅಂತೇಳಿ ಎದ್ದಿರ್ತೀವಿ. ಅವ್ರು ದಿನ ಅಲ್ಲಿ ಕೆಲ್ಸಕ್ಕೆ ಹೋಗ್ತಾರಲ್ಲ, ಹಂಗಾಗಿ ಆ ಟೈಮ್ ರೂಢಿ ಎದ್ಬಿಟ್ಟಾರ ಆರು ಗಂಟೆಗೆ. ಹಂಗಾಗಿ ಕೆಲಸ ಜಲ್ದಿ ಆತ್ರಿ. ಬಾಂಡೆ ತಿಕ್ಕದಾಯ್ತು, ಕಸ ಹುಡ್ಗುದಾಯ್ತು, ಚಾ ತಿಕ್ಕಾರಿ ಅವ್ರೊಳಗೆ. ನಾನು ಒಂದು ಸ್ವಲ್ಪ ರಂಗೋಲಿ ಹಾಕಿದ್ರ ಅಂದ್ಕೊಂಡು ರಂಗೋಲಿ ಹಾಕಕತ್ತೀನಿ. ಬರ್ರಿ, ಹಳ್ಳಿ ಕಡೆ ವಾತಾವರಣ ಹೆಂಗದೈತಿ ಒಂಚೂರು ನನ್ನ ಜೊತೆಗೆ ನೀವು ನೋಡ್ಕೊಂಡ್ ಬರ್ರಿ. ಕಸ ಉಗಿ, ನೀರು ಒಡುವುದು, ಸಣ್ಣದೊಂದು ರಂಗೋಲಿ ಹಾಕಿ ನಮ್ಮ ಜೊತೆ ಓಂ ಓಂಕಾರ ಶ್ರೀನೂ ಎದ್ದು ಬಿಡೋದ್ರಿ. ನಮಗೆ ತಣ್ಣ ಅನ್ಸುತ್ತೆ, ಅವ್ರಿಗೇನು ಅನ್ಸಂಗಿಲ್ರಿ. ಹೊಲಿ ದಿಂಗ್ ದಿಂಗ್ ಹತ್ತಿತ್ರಿ.
ಏನು ಇದನ್ನ ಹಾಕಿಲ್ಲ ಪಟ್ಟಿ
ಹ್ಞೂ
ದೊಡ್ಡ ಪಟ್ಟಿ ತಂದಿರ್ಬೇಕು.
ಸಾಕು.
ಈ
ಹಾಕಿನಿ.
ಹೌದು, ಈಗ ಈಗ ನೀನು ಚಾಲು ಮಾಡಿದ್ದೆ.
ಹ್ಞೂ, ಸಾಕು.
ಚಾ ಕುಡಿಯಾಕತ್ತಿ ಯಾಸ್ರಿ? ಚಾಲು ಇನ್ ಚಾ ರೂಢಿ. ಅಲ್ಲಿ ಹೋಗೋಣ ಕೈ ಹಚ್ತಾನ ಮತ್ತ. ಆಪು
ಸಿರುವಂತ ಆಯ್ತು, ಒಂದು ಮೂವತ್ತು ಪ್ಯಾಕೆಟ್ ಅದಾವೆ.
ನಶಿನಾಗ ಎದ್ದು ದಣ್ದಾರ ನೋಡು, ಚಾ ಕುಡಿಯತ್ತಾನ ಅಪ್ಪ. ಓಮು
ಯಾವುದೋ ಒಂದು ಮೂವತ್ತು ಪ್ಯಾಕೆಟ್ ನೋಡಿ ಲೆಕ್ಕ ಐತೆ. ಒಂದು ಮೂವತ್ತು ಪ್ಯಾಕೆಟ್ ಐತೆ ಲೆಕ್ಕ.
ತಂದೆಗೆ ತಂಡಿ ನಿಂತಿ.
ತಡಿ ಒಂದು ಸೆಕೆಂಡ್.
ಎದ್ ಎದ್ದೇಳ್ಬೇಕ, ಕೆಲ್ಸ ಇತ್ತನ ಅವ್ರದ್ದು.
ಹಲೋ, ತಡೀರಿ ಸಾಸ್ತಿದ್ದೆ.
ಹ್ಞೂ, ಸಾಕು ಬಿಡು.
ಮಲ್ಲ ಅರ್ಬಿ ತಂದು ಕೊಡ್ತಾನ.
ಎದಕ್ಕ?
ವರ್ಷ ಒಂದು ಸುಂಬಳ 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 ವರ್ಷು.
ಹ್ಮ್ ಮ ಸುಂಬ ಸುಂಬ ಅಂತಾನ ಸುಂಬ.
ಹ್ಞೂ, ಸುಂಬಳ.
ಹೊಂಟ ಆಕಿ ಕಡೆ.
ಏಯ್, ಅಲ್ಲ ಅಲ್ಲ.
ಈ ಪ್ಲೇಟ್ ಮುಟ್ತಾನೆ.
ನೀ ಮಾಡಾಕತ್ತಿ ರೊಟ್ಟಿ ಸಜ್ಜೀವ?
ಒಂದು ಐತಿ, ಸಜ್ಜಿ ಐತಿ ಅಂದ್ಲ ಮಾಡಿ.
ಹ್ಮ್
ಹಲೋ ಹಲೋ.
ಸುಡ್ತಾವ ಯಪ್ಪ.
ಕೈ ಬಿಡು, ಹಾಕೋತಾರ.
ಸಜ್ಜಿ ಅಲ್ಲ ಅದು ಅಲ್ಲ ಹಾಂ.
ತುಪ್ಪ ಹಚ್ಬಾರ್ದು.
ಅಕ್ಕಿನೂ ಬರ್ತಾಳಂತ ಅದು ಮಾಡತ್ತೀನಿ.
ಮೊದಲು ಮಣಗಿಸ್ಕೊತಾರ.
ಇಲ್ರಿ ಜೋಳಗಿ ಇದ್ರಾಗ ತಗೋಕತ್ತಾಳ್ರಿ. ಎಲ್ಲ ಅಂಟಿ ತಾಟು ಖಾಲಿ ಆತು ಸಾವ್ಕಾಸ.
ಎದ್ದಿರ್ತ ಬರ್ರಿ, ಎದ್ದಿರ್ತ ಬರ್ರಿ.
ಒಂದಿಟ್ಟು ಬಾಳೆ ಹಾಕ್ಬಿಡ ಒಂದು.
ಇಲ್ಲ, ಅದೇ ಸುಮ್ಮ.
ಏ, ನಿಮ್ಮ ಮಮ್ಮಿ ಅವನು ಉಣಿಸ್
ಪರವಾಗಿಲ್ಲ. ಹಾಂ, ಎದ್ರ ತೆಗಿಬೇಕು ಈಗ ನಾವು.
ಇವು ಇದ್ರಾಗ ಇವು ಕೊಡು
ತುತ್ತು ಮಾಡಿ ಉಣಸ ಉಂತಾನ.
ಮುಂಚೆ ಏನು ಬರಪ್ಪ.
ಉಣಿಸ್ದೆ ತುತ್ತು ಮಾಡಿ. ಏ, ನಾದಿದ್ದೈತೆ ಒಂದು ತುತ್ತು ಮಾಡಿ ಉಣ್ಸ ಉಂತಾನ.
ಬಾನ
ನಾವಲ್ಲಪ್ಪ, ಉಂತಾನ ಇಲ್ಲ ಅವೇನ.
ತುತ್ತು ಮಾಡಿದ್ರ
ಮಲ್ಲ ಮಲ್ಲ.
ಫ್ರೆಂಡ್ಸ ನೋಡ್ರಿ ಇಲ್ಲಿ ನಮ್ಮ ಅತ್ತಿಯರು ಇಲ್ಲಿ ಹೋಳ್ಗಿ ಮಾಡತ್ತಾರ. ಮನ್ನಿದು ಉರ್ನ್ ಉಳ್ದೈತಂತೇಳಿ ಕಿಟಕಿದು ಹೆಂಗಾಗೈತಂತಿ?
ಪ್ಲೇಟ್ ಸಿಕ್ಕೈತಿ.
ಚಂದ ಆಗೈತೆ, ಚಲೋ ಆಗೈತೆ.
ಚಲೋ ಆಗೈತೆ.
ಹ್ಮ್
ಅದು ಪುಟ್ಟಿ ತಗೋ ಕಾಕ.
ಟೇಸ್ಟ್, ಖಾರ, ಉಪ್ಪು.
ಎಲ್ಲ.
ತುಪ್ಪ ಹಾಕೊಂಡು ಕುಡ್ರಿ ಯಾಕ? ಕುಡ್ರಿ ಹಾಕಿಲ್ಲ.
ಖಾರ ಇಲ್ಲಂತ ಅದನ್ನ ಮೇಲೆ ಹೋಗತ್ತೆ.
ಯಪ್ಪ ನಡಿ.
ತೆಂಗಿನಕಾಯಿ ಐತೇನು?
ನಿನ್ನೆ ಇತ್ತಲ್ಲ ಕಾಕ, ಏ ಬಾ ಅಂದಿದ್ದ.
ಹ್ಞೂ.
ತಾನ ಫೋನ್ ಹಚ್ಚಿ ಬಾ ಅಂದನ್ ಬಾ ಅಂದನ ಅಂತ ನಿಂತ್ಬಿಟ್ಲು.
ಫೋನ್ ಹಚ್ಚಿ ಮುಗಿಯಲ್ಲ ಈಗ.
ಮತ್ತೆಲ್ಲ ಮನೆ ತೆಂಗಿನಕಾಯಿ ಮನ್ಯಾಗ.
ಹೋಳ್ಗಿ, ಹಪ್ಳ ರೀ, ಮತ್ತು ಒಂದೇ ಒಂದು ಹಾಗಲಕಾಯಿ ಪಲ್ಯ.
ಹೋಳಿಗೆ ಮಾಡ್ರಿ.
ಹ್ಞೂ, ಬಾ, ತಗೊಂಬಾ ಪಲ್ಯ ಹೊರಗೆ.
ಪಜ್ಜ ನೀರು ಸೊನ್ನಲ್ಲ, ಇದು ಹುಚ್ಚರು ಅಡ್ಡಾಡ್ತತಲ್ಲ.
ಹಂಗ ಇವ್ರ ಸಂಬಂಧ ಎಲ್ಲ ಬಾ.
ಹಾ, ಇದು ಬರಬ್ಬರಿ ನೋಡವ ಆಂಟಿ.
ನೋಡಲ್ಲ ಆಕಾರ ಏನ್ ಮಾಡಮ್ಮ?
ಈ ಹಿಂಗತ್ತೆ ಮಗಗೆ ಹೆಸರು ಇಡ್ಬೇಕು. ಹೌದೌದು.
ಮತ್ತೆ ಮನ್ಯಾಂದ ಅದ ಮಾಡ್ಯವ್ವ.
ನಿಮ್ಮ ನಿಮ್ಮ ತಗೊಂಡ.
ಅಲ್ಲ, ಯಾರ ಮನಿದವ್ರ ಮೇಲೆ ಏನ್ ಮಗಗೆ ಹೆಸರಿಟ್ಟಿ?
ಅವ್ರು ನೆಗಡಿ
ಹಾ ರೀ.
ಹೊಸ ಗುರು ಅದಾವ. ಸಣ್ಣ ಹಿಡ್ಕೊಂಡ್ ದೊಡ್ಡತನ ನಮ್ಮ.
ಹ್ಞೂ, ನೆಗಡಿನ.
ತುಂಬಗಾಯಿ ಪಲ್ಯ ಯಾರು? ಅಯ್ಯಪ್ಪ,
ಅಕ್ಕ ಬಡ ಬಡ ಹೋಗೋಣ ಅಲ್ಲಿ.
ಬಾನ ಮಾಡೈತ್ರಿ.
ನೀನ್ಯಾರ?
ಅಯ್ಯವ್ವ, ಅದ್ರಾಗ ಏನ್ ಜೋಡ್ಸೊಳಕ್ ಈಗ.
ಎಲ್ಲ ಹುಡುಗರು ಒಳಗೆ ಅದು ಹಾಕಿಟ್ಕೊಂಡ್ಬಿಡೋಕ ಕಡೆ ಸುಮ್ಮನೆ ಇರೋದಿಲ್ಲ, ಬಿಡೋದಿಲ್ಲ.
ತೆರಿಗೆ ಹಾಕ್ಲೇನಲ್ಲ
ಯಾರಿಗೆ?
ನಿಂದು ಇಲ್ಲ.
ಹಾಂ, ಎಲ್ಲ ಇಲ್ಲೇ ಬಿಡು.
ಹ್ಞೂ ಅನ್ನೋದು ಏನು ಏನು ಜಂಪರ್ ಪೀಸ್ ಏನಾರ ಕೊಡ್ತೀವಿ,
ಇಲ್ಲ, ಮತ್ತೆ
ಮತ್ತೇನು ಕೊಡ್ತೀಯ ಅಂತ?
ಸೀರೆ ಇದು ಸೀರೆ ಕೊಡ್ಸವಂತ.
ಹ್ಞೂ
ಏನು ಸೀರೆ?
ಇಳಕಲ್ ಸೀರೆ ಕೊಡ್ತಾನೆ.
ಇಳಕಲ್ ಸೀರಾ? ಅಬ್ಬಾ,
ಅಲ್ಲಿ ತೊಗೊಂಡು ಹೋಗು.
ಯಾರು ಅಲ್ವಾ? ಹ್ಞೂ, ಬೇಕು. ಇವು ಒಳಗೆ ಹಾಕೊಂಡು ಹೊತ್ಕೊಂಬ ಹಾಕಿ ಮೊದ್ಲು.
ಮನ್ ಕೊಡ್ಸಿದ್ದು ಅದು ಮನ್ ಕೊಡ್ಸ್ಯಾರ, ಅದು ತೊಗೊಂಡು ಹೋಗು.
ಬಾ ಬಾ, ಒತ್ತಕತ್ತಿ.
ಯಾವಾಗ ಅಂದಿದ್ಲು?
ಹಾಂ, ಈ ಚೀ ಚೀಲ ಇದು ಯಾಕೆ ಚೀಲ?
ಟೈಮ ಸಿಗಲಿಲ್ಲ. ಎಲ್ಲಿಗೆ ಹೋಗೋ ನಡಿ ಕಡೆ ಇದಕ್ಕೆ.
ಯಪ್ಪ, ನಾಳೆ ಬಂದಾಗ ಕೊಡ್ಸಕ್ಕಂದ್ರೆ ಈಗ ಅಲ್ಲಿ ಕೊಡ್ಸಕ್ಕರ ಅಲ್ಲಿ.
ಮುದ್ದೆ ಬಳಕಂತ ಅಂಟಿ ಹಂಗೆ ಬಂದು ನಿಂಗೆ ಹೋಗಕ್ಕಾಗಲ್ಲ ನಿನಗ.
ಯಾವ ಅಲ್ಲವಾ, ನಾ
ಅಲ್ಲಿ ಡೈರೆಕ್ಟ್ ಬಸ್ಸಿಗೆ ಹತ್ತಿದ್ರ
ಹಾಂ, ಅದ ಒಂದು ಡೈರೆಕ್ಟ್ ಬಸ್.
ನೀನಂಗೆ
ಅಲ್ಲಿ ಈಗ ಹೆಂಗಿದ್ರು ನಾವು ಹೋಗೋ ಮುಂದಾಗ
ಯವ್ವ, ಅಲ್ಲಿ ನಿಮ್ಗೆ ಹೋಗಕ್ಕೆ ಅನುಕೂಲ ಆಗುತ್ತಲ್ಲ.
ಹಾಕೊಂಡು ಹಾಕೊಂಡು
ಇಲ್ಲಿ ತೊಗೊಂಡ್ಯಾ?
ಹಣ್ಣು ಏನಿಸ್ತಾವ ಹಣ್ಣು?
ಇಲ್ಲ ಎಲ್ಲಿ
ಅಲ್ಲ, ಹಣ್ಣು ಏನಿಸ್ತಾವ?
ಸಾಕಪ್ಪ.
ಅದಾಗ ಮಗನ.
ಓಸು ಕುಂಡಿ ಬಿಟ್ಕೊಂಡು ಹೆಂಗೆ ಅಡ್ಡಾಡ್ತಾವ ನೋಡು, ಹೆಂಗೆ ಅಳ್ತಾವ ನೋಡು.
ಯವ್ವ, ಅವ್ರು ತಿನ್ನೋದಿಲ್ಲ ನಡಿ, ಅವ್ರನ್ಗೆಲ್ಲ ಬೇಡ.
ಏ ಕೊಡು, ಚುಕ್ಕಿ ಕೊಡು.
ಅಯ್ಯೋ,
ಇದು ಮಾ ಇಸ್ಕೋ ಇಟ್ಕೊ ಮಾಡ್ತು.
ಚುಕ್ಕಿ ಅಲ್ಲ, ಅವ ಎಳ್ನೀರು ಕುಡಿತಾನಲ್ಲ.
ಬೇಡ ಬೇಡ.
ಎಳ್ನೀರು ಐತೇನು?
ಇದು ಮಾಡ್ತೀನಿ ತಗೋ.
ಓ ನಡಿ ಆ ಕಡೆ. ಯಾ ಎಳ್ನೀರು ಹೊತ್ಕೊಂಡು ಹೋಗೋದು ಆಗಲ್ಲಪ್ಪ ನಮ್ಗೆ. ಅವನು ಎಳ್ನೀರು ಚೀಲ ಇಟ ಒಂದಿಟ ಕಟ್ ಮಾಡ್ಯಾನ.
ನೋಡಕ್ ಇದು ಅನಿಸ್ತಾವ, ಆದ್ರ ಅವು ಹೊತ್ಕೊಂಡ್ ಹೋಗೋದು
ಹಾಂ, ನಿನ್ನ ಅವನ್ನೆಲ್ಲ ಹೊತ್ಕೊಂಡು ಹೋಗೋದು.
ನಿಂದಿರ್ತಾ ಇಲ್ಲ ನೋಡು ಗಂಟದು.
ಅವ ಎಲ್ಲಿ ಎಳ್ನೀರು ಬರ್ಲಿಲ್ಲ ಏನು?
ಬ್ಯಾಡ ಬೇಡಪ್ಪ, ನಾ ಒಯ್ದಿಲ್ಲ ನಾನು.
ಸುಲ್ದು ಕೊಡ್ಬೇಕು ನೋಡ, ಅಂದ್ರೆ ಸಣ್ಣದಾಗತ್ ಕಾಯಿ. ಹ್ಮ್
ನಾಳೆ ಪಜ್ಜೆ ಬಂದಾಗ ತೊಗೊಂಡ್ಬರ್ತೇನೆ ನಡಿ, ಒಂದ್ ಎರಡು ಕಾಯಿ ಸಾಕು ಆ ಕಡೆ. ಇದು ಕಟ್ಟಕ್ಕೂ ಬರೋಬ್ಬರಿನ ಆಗೋದೇ ಇಲ್ಲ.
ಕಟ್ಟಾಕ ಬರೋದನ್ನೇ ಇಲ್ಲ ಅದು. ಇಡ್ಕಿ ಚೀಲ ಇಲ್ಲನ
ಹ್ಞೂ, ಇಲ್ಲ ತರೋನು.
ನೋಡ್ತೀನಿ ತಡಿ.
ಅದು
ಇವೆಲ್ಲ ಇಲ್ಲಿಂದ ಕಟ್ಟಿದ್ದು ನಾವು ಒಳ್ಳೆ ಅಷ್ಟು ಒಗದು ಮಡಿಸಿ ತೊಂಬಂದೀನಿ ಚೀಲನ. ಮತ್ತು ಹೊಸ ಕಾಳು ಬೇಳೆ ಮತ್ತೆ ಒಳ್ಳೆ ಕಟ್ಕೊಳಕ್ ಕಟ್ಕೊಳಕ್ ಬೇಕಾ ಬೇಕಲ್ಲ.
ತಮಾಷೆ ಯಾವಾಗ ಬರ್ತದ ಅದು?
ಅವು ಮಣ್ಣಾಡಕತ್ತಾವ.
ಊರಿಗೋಣ.
ಮ್ಯಾಲಿದು ತಾನ ಕೊಟ್ಟಾಳ್ರಿ.
ಇಲ್ಲ.
ಅವ್ ತಗ ನಿಲ್ಕುದೇ ಇಲ್ರಿ ಅವಾಗ.
ಕೊಟ್ಟಿಲ್ಲ ಯವ್ವ.
ಕೊಟ್ಟಿ ಆಂಟಿ ನಿಲ್ಕುದಿಲ್ಲ ಅವು, ಪೌಡ್ರ ನಿಲ್ಕುಲ್ಲ ಡಬ್ಬಿ.
ಸಾಮಾನ್ಯ ಅದಾರಲ್ಲ ಬಾರ ಇಲ್ಲ ಹೌದಾ?
ನೀನೇ ಕೊಟ್ಟಿ, ಅವ ಚೆಲ್ಲನ ಆಡಕತ್ತಾನ ಅದ್ರಾಗ.
ಕೊಟ್ಟಿನ.
ಹೌದು, ಕ್ಯಾಮ್ರಾ ಹೊಡ್ದೈತ್ ನಂದು.
ಹೌದಾ?
ಹ್ಮ್ ಹಿಂದಿಂದ ಕ್ರ್ಯಾಚ್ ಆದಂಗೆ ಐತಿ, ಅದಕ್ಕೆ ಮಬ್ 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 ಬರತ್ತೆ.
ಅಲ್ಲ, ಒಳ್ಳೆ ಉಟ್ಕೋತಾರ ನಂದು.
ಬರ್ರಿ ನೀವು, ಬರ್ರಿ ಬರ್ರಿ.
ಎಲ್ಲ ಮುಗಿದ್ ಬಿಡೋ ನಾವು.
ಅಯ್ಯ, ಎಲ್ಲಿ ಮುಗ್ದೈತ್ರಿ? ಬರ್ರಿ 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 ಬರ್ರಿ.
ಬಿಡ್ರಿ, ಹೋಲ್ ಬಿಡ್ರಿ.
ಏ ಪಾಂಡೆ ಬಿಟ್ಟು ಹೋಗ್ಬೇಡ್ರಿ.
ನೋಡಿ, ಯಾರು ನಿಮ್ಮ?
ಬರ ನಾಚೋತಿ ಬಾ. ನೋಡ್ತಾಳ ಆಕಿ. ತಾ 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 ಮಾಡವ.
ಎಲ್ಲಾರು ನೋಡ್ತಾರೆ.
ಹ್ಮ್ ಬರ್ತಾಳ ಗೋವಾಕ್ ಅಡ್ಡಾಡ ಮ್ಯಾಗಿನ.
ಏಯ್ ಇಳಿತಲ್ಲ ತಾಳೆ.
ಹಾಂ ಅಮ್ಮ.
ನೋಡಲ್ಲಿ ಬರ್ತೀಯ ಬರ್ತೀಯ ಇಲ್ಲ ಹೋಗ.
ಓಯ್, ಚಲೋ ಆಗತ್ತ ಅದು.
ಹ್ಮ್ ಸುಮ್ ತಂಡ್ಯಾಗ ಹಾಕ್ರದಿಕ್ಕ ಏನಾಗಲ್ಲ. ಹಿಂಗೆ ಹಿಡ್ದಿಲ್ಲ ಇದು ಹಾಕು, ಚಾಟ್ ಹಾಕ. ಸುಮ್ ಮುಂಜಾನೆ ಬಿಡ್ತೇನೆ.
ಹ್ಞೂ,
ಹ್ಞೂ ನೋಡ್ತಾಳೆ ನೋಡು.
ನೋಡವ.
ಗಿಡ ಮಂಗೆ ಅವ.
ನಾ ಹೋಗಲ್ಲ ಆಳವ್ವ.
ಬರ್ತೇನೆ ಬರ್ತೇನ.
ನೋಡವ ಅವ.
ಚಟ್ನಿ ಚಟ್ನಿ.
ಇವ ತಮ್ಮ ಪೌಡ್ರ ಜಾಕ ಮಾಡಿಬಿಟ್ಟ ನೋಡುವ ಓಂಕಾರ.
ಅದಕ್ಕೆ ಕನ್ನಡ ನಮ್ಗೆ ಇದಾಗೈತಿ.
ಹಾ, ಪೌಡ್ರ ಮೈ ಮ್ಯಾಗ ಹಾಕೊಂಡ್ ತಿಕ್ಕೊಂಡ್ ಬಿಟ್ಟಾನೆಲ್ಲ.
ಮ್ಯಾಗ ಹಾಕೊಂಡಲ್ಲ
ಯಮ್ಮ ಜಾಕ ತುಂಬಾ ಓಡಾಡ್ಬಿಟ್ಟ, ಬಿಟ್ಬಿಡ್ಬಿಡಿ ಸಾಲ್ಯಾಗ.
ಏಯ್,
ಎಲ್ಲ ಬುಡಕ ಕಡಕ್ ಹೊಂಟು.
ಇಲ್ಲೇ ಇಟ್ಕೊಂಬಿಡು ಯಾವ, ಇಲ್ಲೇ ಇಟ್ಕೊಂಬಿಡು ಅವನ್ನ.
ಒಂದ ದಿನ ಇಟ್ಕೊಂತೀನಿ ಅಂದ್ರೆ ಬ್ಯಾಡ ಅಂದಿ. ಒಂದ ಒಂದಿನ ಹಂಗ ನಿನಗ ಯಾಕಂದಿತ್ತಲ್ಲ ಮರ್ದಿನ ಗಣಪತಿ ಬರ್ತಡೆ ಇದ್ದಿಲ್ಲ, ಇರ್ಲಿಲ್ಲ, ಬರ್ಲಿಲ್ಲ. ಅಲ್ಲಿ ನಮ್ಮ ಊರಾಗಿದ್ದಾಗ ಅಂದೆ, ಇವ್ರು ಬಂದಿದ್ರಲ್ಲ ನೋಡು, ನಾವು ಒಂದಿನ ಬಿಟ್ಟು ನಾಳೆಗೆ ಬರ್ತೀನಿ ಅಂದೆ, ಬಿಟ್ಟಿಲ್ಲ. ನಿನಗೂ ಜರ ಸವಾಸನ ಜಾಸ್ತಿ ಹೇಳಿ.
ನೋಡ ಹೆಂಗ್ ಹೊಂಟದ ಲೇ.
ಮತ್ತೆ ಯಾಕೆ ಬರಲ್ಲ?
ಆ ಕಳ್ಸ ಬರವ.
ಅಲ್ಲಿ ಒಳಗಾಗ ಬಾಯವ್ವ ಬಾಯಿ ಹೋಗ್ಬೇಡವ ಕವಟ. ಹೋಗಿ ಬಾ, ಬಾಗಿ ಬಾ, ಬರಾಗ ಎಣ್ಣೆ ಹತ್ಕೊಂಡು ಬಸರಾಗಿ ಬಾ ಗೋವಾಕ್ಕ.
ಒಲ್ಲೆ ಯವ್ವ.
ಬೇಡ ಅನ್ನಕ್ಕಿ ನಾ ಬಾಬಾ ಅನ್ನಕ್ಕಿ ಹೋಗ.
ಬೇಡ. ಏನ್ ಟಾಟಾ ಕರ್, ಟಾಟಾ ಕರ್ ದಿಕ್.
ಯಾಕೆ ಬಿಡ ಏನಪ್ಪನ?
ಹ್ಮ್ ಬಿಡು.
ಅಲ್ಲಿ ಹೋಗ್ತೀನಂತ ನೋಡುವ, ಬಿಡ್ತು ನೋಡಿ ಇಲ್ಲಿ.
ಟಾ ಟಾಟಾ ಹತ್ತಿದ್ರು ಬಾಯ್.
ಬಾಯ್.
ಹತ್ತಿದ್ರು ಬಾಯ್.
ದ್ಯಾಮ ಬಾಯ್. ಏಸ್ರಿ.
ಟಾಟಾ ಶ್ರೀ ನೋಡಲ್ಲ ಪಪ್ಪಾಗ.
ಏ ಅಪ್ಪ ಎಲ್ಲಿ?
ಏ ಪಪ್ಪ ನೋಡಲ್ಲ ಪಪ್ಪ. ಅಲ್ಲ, ಇಬ್ಬರಿಗೆ ಬರೋದಿನ ಟೈಮ್ ಸಿಕ್ಕೈತಿ ಬಸ್ ಸ್ಟ್ಯಾಂಡ್ನಾಗ.
ಏ ಹೋಗು.
ಹಾಯ್ ಫ್ರೆಂಡ್ಸ, ಬರ್ರಿ ನಮ್ಮ ಗೋವಾ ರೂಮ್ ಒಳಗ ನಾನು ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಇದಕ್ಕೆ ಹಾಯ್ ಕರ್, ಹಾಯ್ ಕರ್. ಯಾಯ್ ಒಮ್ಮ ಓ ಬ್ಯಾಡ, ಈ ಸದ್ ಹೊರಗೆ ಬಹು ಅದಾವ ಅಂತ ಅಲ್ಲಿ. ಹಾಯ್ ಫ್ರೆಂಡ್ಸ್ ಅನ್ನಪ್ಪಾಜಿ. ಹಾಯ್ ಹೊಟ್ಟೆ ಸದ್ರಿ ಅವ್ರಿಗೆ. ಆ ಓಂಕಾರ ಸ್ವಲ್ಪ ಕಿರಿಕಿರಿ ಮಾಡತ್ತಾನ. ಬಾ ಬಾ. ಹ್ಮ್ ಯಾಕಂತಂದ್ರ ಅಲ್ಲಿ ಮನೆಗೆ ಊಟ ಮಾಡಿದವ್ರು ಅವರು ಐದುವರೆಗೆ, ಇಲ್ಲ ಐದು ಗಂಟೆ ಒಳಗನೆ. ಅವು ನಮ್ಮ ಚುಲ್ಲಿ ಬ ಸ್ವಲ್ಪ ಸಜ್ಕ ಮಾಡಿ ಇವ್ರಿಗೆ ತಿನ್ನಿಸಿ ಆಮೇಲೆ ಉಳ್ದಿದ್ದಗದ ಎಲ್ಲ ಮಾಡಾಕ್ ನಾನು ಇದನ್ ಮಾಡ್ತೀನಿ ರೀ. ಪಲ್ಲಿ ಪಲ್ಲೆ ಪಲ್ಲಿ ಆ ಜಾವ್ ಪಲ್ಲಿ. ಮನೆ ಮಾತ್ರ ನಾವೇ ಇದೀವಿ. ಹೋಗೋ ಟೈಮ್ದಾಗ ಮಾಡಿ ಅಂದ್ರೂ ಕೂಡ ಸಿಕ್ಕಾಪಟ್ಟೆ ಇದ್ದಂಗ ಐತಿ. ಸೆಲ್ಫ್ ಕೂಡ ತಿಕ್ಕಬೇಕಂತ ಅನ್ಕೊಂಡೇನ್ರಿ. ಮೊದಲು ಇವ್ರ ರೊಟ್ಟಿಗೆ ನಿಧಾನ ಮಾಡಿ ನಾನು ಒಂದ್ ಸ್ವಲ್ಪ ಚಹಾ ಕುಡ್ದು ಮತ್ತೆ ಕೆಲ್ಸನ ಕಂಟಿನ್ಯೂ ಮಾಡ್ತೀನಿ ಅಂತ. ಏಟ್ರ ದಗದ್ರಿ ಮಾಡಾಕತ್ರ ಭಾಳ ತಗಂಗಿಲ್ಲ, ಆದ್ರ ಮಾಡೋದ ಒಂದ್ ಸ್ವಲ್ಪ ಇದು ಅನ್ಸುತ್ತ, ಒಂಥರ ಬೇಜಾರ್ ಅನ್ಸತೈತ್ರಿ. ನೀನ್ ಅಲ್ಲಿ ಇದ್ದೀವಿ ಇವತ್ತ ಒಮ್ಮೆ ಇಲ್ಲಿ ಬಂದ್ಬಿಟ್ವಲ್ಲ ಅಂತೇಳಿ. ಅಮ್ಮ ಅಮ್ಮ ಪೊಂಗಾಲಿ ಮೂಗ ನೋಡ್ರಿ ಇಲ್ಲಿ ಊರ್ಲಿಂತ ಬಂದಾಗ ತಂದಿರೋಂತು ಲಗೇಜ್ ಇವೆಲ್ಲ ತೆಗ್ಯಾಕತ್ತೀನಿ ರೀ ಸಣ್ಣಗ. ಕೆಲಸ ಅಂತೂ ಊರ್ಲಿಂತ ಬಂದು ಸಿಕ್ಕಾಪಟ್ಟೆ ಇರುತ್ತ. ಆಲ್ಮೋಸ್ಟ್ ಒಂಚೂರು ನನ್ನ ಕೆಲಸ ಸ್ವಚ್ಛ ಮಾಡೋದಿತ್ತು, ಅಂದ್ರೆ ಊರ್ಲಿಂತ ಬಂದಾಗ ಮಾಡಿರೋ ಸ್ವಚ್ಛ ಇತ್ತು. ನೆಕ್ಸ್ಟ್ ಅಪ್ಪನ ಇಡ್ತೀನಿ ತಡಿ, ಅವಾಜ್ ಇಡ್ತೀನಿ ತಡಿ ಅಪ್ಪಾಜಿ. ಮಾಡಿರೋದಷ್ಟೇ ಸ್ವಚ್ಛ ಇತ್ತು ರೀ. ಒಳ್ಳೆ ನಡ್ಬರ್ಕ್ ಇವೆಲ್ಲ ಬಟ್ಟೆ ಗಿಟ್ಟಿ ಮಡಚ್ಬೇಕಂತ ಅನ್ಕೊಂಡಿದ್ನಿ. ಮತ್ತೇನು ಡಿಸೈಡ್ ಮಾಡಿದ್ನಿ, ಊರಿಗೆ ಹೋಗಿಲ್ಲ ಹೆಂಗಿದ್ರು ಬಂದಾಗ ಮಾಡಿದ್ರೆ ಅನ್ಕೊಂಡು ಅದೆಲ್ಲ ಮೈಮೆ ಬಿದ್ದಂಗೆ ಆಗೈತಿ. ಈಗ ಹೋಗೋ ಟೈಮ್ದಾಗ ಅದ್ರಾಗ ಹೆಂಗ್ ಬೇಕು ಹಂಗೆ ಅರ್ಬಿ ಒಗೆಯೋದು ಅದೆಲ್ಲ ಮಾಡೀನ್ರಿ ನೋಡ್ರಿ. ಇಲ್ಲೆಲ್ಲ ಹೆಂಗೆ ಕಾಣಿಸ್ತಾವು. ಓ ಅಪ್ಪಾಜಿ, ಅದು ಜೋಳ ರೀ ತೊಗೊಂಬಂದಿನಿ. ಜೋಳ ಬರಮ್ ಹಸ್ತೀನಿ ತಡಿ ಅಪ್ಪಾಜಿ. ಈ ಜೋಳ ತೊಗೊಂಬಂದೀನಿ ರೀ. ಜೋಳ ಇದ್ದಿದ್ದಿಲ್ಲ, ಕಲಸಾಗಿತ್ತು. ಮತ್ತು ಒಂಚೂರು ಗೋಧಿ ಹಿಟ್ಟು, ಮತ್ತು ಒಂಚೂರು ಜೋಳದ ಹಿಟ್ಟು ಎರಡು ಬೀಸ್ಕೊಂಬಂದೀನಿ. ಸದರಿ ಬರಾಗ ಓದ್ಗುಟ್ಟೆನೇನು ಬೀಸೋದೆಲ್ಲ ಆಗಲ್ಲ ಅಂದ್ಕೊಂಡು ಇದಿಷ್ಟು ಜೋಳ ರೀ. ನಮ್ಮ ಅತ್ತೆಯವ್ರನ್ನ ಓದ್ಬಿಟ್ಟೆ ಎಲ್ಲಿ ಕಾಯಿಪಲ್ಯಕ್ಕೆ ಹೋಗಿರವ ಅಂತೇಳಿ ಕೇಸಿ ಮನ್ಯಾಗ ಇರೋದನ್ನಷ್ಟೊತ್ತು ಹೋಗ್ಬಿಟ್ಟೆನೇನು ಸೀದಾ ಅದಕ್ಕೆ ಹೋಗಿರ ಅನ್ಕೊಂಡು ಏನೇನು ಮನ್ಯಾಗಿತ್ತು ಎಲ್ಲ ಕಟ್ಟ್ಯಾರಿ. ಇದ್ರೊಳಗೆ ಒಂದಿಷ್ಟು ಬದ್ನಿಕಾಯಿ, ಮೆಂತೆ ಪಲ್ಯ, ಮುಲ್ಲಂಗಿ ನೋಡ್ರಿ, ಇಲ್ಲಿ ನಿಂಬೆ ಹಣ್ಣು ಅದಾವ್ರಿ. ಇದ್ರೊಳಗೆ ಒಂದು ಸ್ವಲ್ಪ ಸ್ವಲ್ಪ ರಸಿತಾ ಕೊಡ್ತೀನಿ. ಇದು ನಮ್ಮ ಓನರ್ ಅಂಕಲ್ ಏನೈತಿ ನೀರು ಕಸಕ್ಕಂತೇಳಿ ಕೆಟ್ಟ ಕೊಬ್ಬರಿದು ಟಪ್ಪ ಹಾಕ್ಯಾರ, ಹಂಗಾಗಿ ಉಸಿರು ಹಿಡ್ದು ಬಿಟ್ಟು ಹಿಡ್ದು ಬಿಟ್ಟು ಮಾಡ್ದಂಗೆ ಮಾಡತೈತ್ರಿ. ಇದ್ರೊಳಗೆ ಕಡ್ಲಿ ಗಿಡ ಅದಾವ್ರಿ, ಅದ್ರಾಗ ಒಂದು ನಾಲ್ಕು ಗಿಡ ಕೊಡ್ತೀನಿ. ಒಂದು ಚಿರ್ಮರ್ ಚೀಲ. ಇದಿಷ್ಟು ಪೂರ್ತಿ ನಮ್ಮ ಬಟ್ಟಿ ಬ್ಯಾಗ್ ಐತ್ರಿ, ಅದ್ರೊಳಗೆ ಏನು ಮತ್ತಿಲ್ಲ. ಇದ್ರೊಳಗೆ ಏನೈತಿ ಮಮ್ಮಿನೂ ಏನೇನ ಇಟ್ಟಾಳ್ರಿ, ನುಗ್ಗಿಕಾಯಿ ಇಂಥವೆಲ್ಲ ಒಂದು ಸ್ವಲ್ಪ ಬ್ಯಾಳಿ ಅಂತ ಹೇಳಿದ್ನಿ ಮಮ್ಮಿಗೆ. ನಾ ಬ್ಯಾಡ ಅಂದಿದ್ನಿ, ಆದ್ರೂ ಮಮ್ಮಿ ಒಂದು ಸ್ವಲ್ಪ ಬ್ಯಾಳಿ ಇಟ್ಟಾಳ, ನೋಡೋಣಂತ್ರಿ ಸದ್ಯಕ್ಕೆ. ಇಲ್ಲಿ ನೋಡ್ರಿ ಕೆಲಸ ಏನು ನಡ್ಯಾಕತ್ತೈತೆ ಅಂತೇಳಿ.
ನಡಿ ಟಿವಿ ಹಚ್ತೀನಿ ನಡಿ. ಇದು ಏನಪ್ಪಾ ಅಂತಂದ್ರ ಆ ಬಾಂಡೆ ಎಲ್ಲಾನು ತಿಕ್ಕಿ ಹೋಗಿದ್ನಲ್ರಿ, ಅಷ್ಟು ಪುಟ್ಟಾಗಿದ್ದು, ಚೂರೇ ಚೂರು ಸೆಲ್ಫ್ನಾಗಿದ್ವು. ಅವಿಷ್ಟೇ ಯಾಕೆ ಬಿಟ್ರ ಅನ್ಕೊಂಡು ಅವಿಷ್ಟು ತಕೊಂಡು ಈಗ ಸೆಲ್ಫ್ ನಮ್ಮ ಮನೆಯವ್ರು ತಿಕ್ಕಾಕತ್ತಾರ. ಅದನ್ನ ತಿಕ್ಕ ಮುಂದೆ ಪ್ರತಿ ಸಲ ನಾ ಕೈಗೆ ಹಚ್ಕೋತೀನಿ ಅದನ್ನ, ಹಾಗಾಗಿ ನಾನೇ ತಿಕ್ತೀನಿ ಅಂತೇಳಿ ಅವ್ರು ತಿಕ್ಕಾಕತ್ತಾರ. ಸೂಟಿನೂ ಮಾಡ್ಯಾರ ಇವತ್ತ, ಹೈರಾಣ ಆಗ್ಯದ ಬಸ್ ಒಳಗೆ, ನಿದ್ದಿನೂ ಆಗಿಲ್ಲ ಅನ್ಕೊಂಡು ಕುಂತು ಬರೋದಲ್ರಿಪ್ಪ ಹುಡುಗರ್ನ ಹೊತ್ಕೊಂಡು ಅದ್ರೊಳಗೆ. ನಾನೇಂತಿ ಸಜ್ಕ ಮಾಡಿ ಅವ್ರಿಬ್ರಿಗೆ ಉಣ್ಸಿನ್ರಿ. ಈಗ ಇಲ್ಲಿ ಸದ್ ಬ್ಯಾಳೆಗೆ ಇಟ್ಟೀನಿ. ಫ್ರಿಜ್ ಅಂತೂ ಹೋಗೋ ಮುಂದಾಗೆ ತಿಕ್ಕೋಗಿದ್ನಿ, ಸದ್ ಫ್ರಿಜ್ ಸೆಟ್ಲ್ ಮಾಡ್ತೀನಿ. ಅರ್ಬಿ ಹಾಂ ಕೊಟ್ನಿ. ಈಗ ಇಲ್ಲಿಟ್ಟಿನಿ. ಇದು ರ್ಯಾಕ್ ಒಂದು ಸ್ವಲ್ಪ ಸ್ವಚ್ಛ ಮಾಡ್ಕೋತೀನಿ ರೀ ಸದ್ದ.
ಏ ಇದು.
ರ್ಯಾಕ್ ಒಂಚೂರು ಸ್ವಚ್ಛ ಮಾಡ್ಕೊಂಡು ಕೇಸಿ ಇವೆಲ್ಲ ತೊಗೊಂಬಂದಿದ್ರಿ ಇವು. ಇಷ್ಟು ಶೇಂಗಾ ಹೊಡ್ಕೊಂಡು ತೊಗೊಂಬಂದೀನಿ ರೀ. ಇಷ್ಟು ಇವು ಮೊನ್ನೆ ಉಪ್ಪಿಟ್ಟು ನಮ್ಮ ಓಂಕಾರನ ಬಡ್ಡೆದಾಗ ರವೆ ತಂದು ಉಳಿದಿದ್ದು, ಇವನ್ನ ಒಯ್ದು ಬಿಡ್ರವ ಅನ್ಕೊಂಡು ಇವನ್ನ ಕೊಟ್ಟಾರ ನಮ್ಮ ಅತ್ತಿಯರು. ನೋಡ್ರಿ ಇಲ್ಲಿ ಸೆಟಲ್ ಮಾಡಿ ನಿಮಗೆ ಮತ್ತೆ ಸಿಗ್ತೀನಂತ್ರಿ. ಹೆಂಗೆ ಹೆಂಗೆ ಆಗತ್ತೆ ನೋಡೋಣ ಮನಿ. ಸದ್ಯಕ್ಕಂತೂ ಹಿಂಗೆಲ್ಲ ಹರವಿದ್ದೈತ್ರಿ ಬಾ. ನೋಡ್ರಿ ಕಾಣ್ಸತ್ತೆ ನಿಮಗೂ. ನೋಡೋಣ ಏನೇನಾಗುತ್ತೆ. ನಮ್ಮ ಪುಳ್ಳಂತೂ ಅಲ್ಲಿ ಹೋಗ್ಯಾನ.